ಕಣ್ಮುಂದೆ ಯಮನ ಅಟ್ಟಹಾಸ ಪವಾಡದಂತೆ ಬದುಕುಳಿದ ವಿಶ್ವಾಸ ಭಸ್ಮವಾದ ಇನ್ನೂರ ಅರವತ್ತೈದು ಜನ ಕೊನೆಯಲ್ಲಿದ್ದವನು ಮಾತ್ರ ಉಸಿರಾಡಿರೋದು ಹೇಗೆ ಟ್ರಾಫಿಕ್ ಜಾಮ್ ಅಹತ್ತು ನಿಮಿಷದಲ್ಲಿ ಭೂಮಿ ಪುನರ್ಜನ್ಮ ಸಿಕ್ಕಿದ ಹೇಗೆ ಊಟ ಮಾಡ್ತಿರುವಾಗಲೇ ಅಪ್ಪಳಿಸಿದಂಥ ವಿಮಾನ ಸಾವು ಗೆದ್ದವರೇ ಪುಣ್ಯಾತ್ಮರು ಇದೇ ಹೊತ್ತಿನ ಸ್ಪೆಷಲ್ ಸಾವು ಗೆದ್ದವರು ನಾನು ಅಖಿಲೇಶ್ ದಬ್ಬೆಕಟ್ಟೆ ಇದು ಭಾರತದ ಇತಿಹಾಸದಲ್ಲೇ ಅತಿ ದೊಡ್ಡ ವಿಮಾನ ದುರಂತ ಅಹಮದಾಬಾದ್ನಿಂದ ಲಂಡನ್ಗೆ ಹೊರಟಿದ್ದಂಥ ಆ ಏರ್ ಇಂಡಿಯಾ ವಿಮಾನದಲ್ಲಿದ್ದ ಪ್ರಯಾಣಿಕರು ಇನ್ನು ಪೈಲಟ್ಗಳು ಸಿಬ್ಬಂದಿಗಳೆಲ್ಲ ಪ್ರಯಾಣವನ್ನ ಕಳೆದುಕೊಂಡಿದ್ದಾರೆ ಗುರುತು ಸಿಗದಂತೆ ಸುಟ್ಟು ಬೋಧಿಯಾಗಿದ್ದಾರೆ ಫ್ಲೈಟ್ನಲ್ಲಿದ್ದ ಇನ್ನೂರ ನಲವತ್ತೆರಡು ಮಂದಿಯಲ್ಲಿ ಪವಾಡದಂತೆ ಬದುಕುಳಿದಿದ್ದು ಒಬ್ಬನೇ ಒಬ್ಬ ಪ್ರಯಾಣಿಕ ಕಣ್ಮುಂದೆ ಯಮಧರ್ಮ ಅಟ್ಟಹಾಸವನ್ನ ಮೆರಿತಾ ಇದ್ರು ಸಾವು ಗೆದ್ದಿದ್ದ ಸುತ್ತಲೂ ಶವಗಳಿದ್ರು ಎದೆಗುಂದದೆ ವಿಮಾನದಿಂದ ಹೊರಗೆ ಬಂದು ಜೀವವನ್ನ ಉಳಿಸಿಕೊಂಡಿದ್ದಾನೆ ಆ ಪವಾಡ ವ್ಯಕ್ತಿಯ ಪುನರ್ಜನ್ಮದ ಕತೆ ಇಲ್ಲಿದೆ ನೋಡಿ i ಘೋರ ದುರಂತ ಭಾರತದ ಇತಿಹಾಸದಲ್ಲಿ ನಡೆದ ಅತಿ ದೊಡ್ಡ ದುರಂತ ಇದು ಏರ್ ಇಂಡಿಯಾ ವಿಮಾನ ಪತನ ದೇಶದಲ್ಲಿ ಸೂತಕದ ಛಾಯೆ ಆವರಿಸುವಂತೆ ಮಾಡಿದೆ ಶತಕೋಟಿ ಭಾರತೀಯರು ಮರುಗುವಂತೆ ಮಾಡಿದೆ ತಮ್ಮವರನ್ನ ಶಾಶ್ವತವಾಗಿ ಕಳೆದುಕೊಂಡು ಕುಟುಂಬಸ್ಥರು ಶಾಶ್ವತವಾಗಿ ಕೊರಗುವಂತೆ ಮಾಡಿದೆ ಇಂಥದೊಂದು ದುರಂತ ನಡೆಯುತ್ತೆ ಅಂತ ಯಾರೂ ಊಹಿಸಿರಲಿಲ್ಲ ಫ್ಲೈಟ್ ಟೇಕ್ ಆಫ್ ಮಾಡಿದ ಪೈಲಟ್ ಸುಳಿವು ಇರಲಿಲ್ಲ ಏರ್ ಇಂಡಿಯಾ ವಿಮಾನದಲ್ಲಿದ್ದ ಇನ್ನೂರ ನಲವತ್ತೆರಡು ಮಂದಿಗೆ ಕೆಲವೇ ನಿಮಿಷಗಳಲ್ಲಿ ನಮ್ಮ ಕಣ್ಮುಂದೆ ಯಮರಾಯ ಬರ್ತಾನೆ ಅಂತ ಗೊತ್ತಿರಲಿಲ್ಲ ವಿಮಾನದಲ್ಲಿದ್ದ ಪ್ರಯಾಣಿಕರೆಲ್ಲ ನೆಲದಿಂದ ಆಕಾಶಕ್ಕೆ ಜಿಗಿಯುತ್ತಿದ್ದ ಸಂಭ್ರಮವನ್ನ ಅನುಭವಿಸುತ್ತಿದ್ರು ಆದ್ರೆ ಆ ಸಂತೋಷ ಎದ್ದಿದ್ದು ಮೂರ್ನಾಲ್ಕು ನಿಮಿಷಗಳಷ್ಟೇ ಆಮೇಲೆ ನಡಿಬಾರದ್ದು ನಡೆದೇ ಹೋಯಿತು ನೋಡ ನೋಡ್ತಿದ್ದಂತೆ ಏರ್ ಇಂಡಿಯಾ ವಿಮಾನ ಮೆಡಿಕಲ್ ಕಾಲೇಜ್ ನ ಹಾಸ್ಟೆಲ್ಗೆ ಡಿಕ್ಕಿ ಹೊಡೆದು ಪತನವಾಗಿದೆ ದುರಂತದ ನಡುವೆ ನಡೆದಿದ್ದ ಹೇಗೆ ಪವಾಡ ಇನ್ನೂರ ನಲವತ್ತೆರಡು ಮಂದಿಯಲ್ಲಿ ಒಬ್ಬ ಪ್ರಯಾಣಿಕ ಬದುಕಿದ್ದ ಹೇಗೆ ವಿಮಾನ ಸುಟ್ಟು ಭಸ್ಮವಾದ್ರೂ ವಿಶ್ವಾಸ ಉಳಿದಿದ್ದ ಹೇಗೆ ಅಹಮದಾಬಾದ್ನ ಸರ್ದಾರ್ ವಲ್ಲಭಭಾಯ್ ಪಟೇಲ್ ವಿಮಾನ ನಿಲ್ದಾಣದಿಂದ ಏರ್ ಇಂಡಿಯಾ ವಿಮಾನ ಲಂಡನ್ಗೆ ಹೊರಟಿತ್ತು ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಸರಿಯಾಗಿ ಟೇಕ್ ಆಫ್ ಆಗಿತ್ತು ಏರ್ಪೋರ್ಟ್ನಿಂದ ಹೊರಟ ಕೆಲವೇ ನಿಮಿಷಗಳಲ್ಲಿ ಭಯಾನಕ ಸ್ಫೋಟದ ಸದ್ದು ಕೇಳಿಸಿತ್ತು ಇನ್ನೂರ ನಲವತ್ತೆರಡು ಮಂದಿಯನ್ನ ಹೊತ್ತು ಲಂಡನ್ ರೀಚ್ ಆಗಬೇಕಿದ್ದ ಏರ್ ಇಂಡಿಯಾ ವಿಮಾನ ಪತನವಾಗಿತ್ತು ಏರ್ಪೋರ್ಟ್ನಿಂದ ಜಸ್ಟ್ ಎರಡು ಕಿಲೋಮೀಟರ್ ದೂರದಲ್ಲಿದ್ದ ಮೆಡಿಕಲ್ ಕಾಲೇಜ್ ಹಾಸ್ಟೆಲ್ಗೆ ಡಿಕ್ಕಿ ಹೊಡೆದಿತ್ತು ಈ ದೃಶ್ಯಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ ಏರ್ ಇಂಡಿಯಾ ವಿಮಾನ ಪುಡಿ ಪುಡಿಯಾಗಿದೆ ಬೆಂಕಿಯಲ್ಲಿ ಹೊತ್ತಿ ಉರಿದು ಬೂದಿಯಾಗಿದೆ ಈ ವಿಮಾನದಲ್ಲಿ ಇನ್ನೂರ ಮೂವತ್ತು ಪ್ರಯಾಣಿಕರು ಹತ್ತು ಸಿಬ್ಬಂದಿಗಳು ಇಬ್ಬರು ಪೈಲಟ್ ಗಳು ಸೇರಿ ಇನ್ನೂರ ನಲವತ್ತೊಂದು ಮಂದಿ ಸುಟ್ಟು ಕರಕಲಾಗಿದ್ದಾರೆ ಪತನದ ಭೀಕರತೆ ನೋಡಿದ್ರೆ ಯಾರೊಬ್ಬರು ಬದುಕಿಲ್ಲ ಬದುಕುವ ಸಾಧ್ಯತೆಯೂ ಇಲ್ಲ ಅಂತಲೇ ಹೇಳಲಾಗ್ತಿತ್ತು ವಿಮಾನದಲ್ಲಿ ಇದ್ದವರೆಲ್ಲ ಸ್ಥಳದಲ್ಲೇ ಬೆಂಕಿಗೆ ಆಹುತಿಯಾಗಿದ್ರು ಇಂಥ ಘೋರ ದುರಂತದಲ್ಲೂ ಒಂದು ಪವಾಡ ನಡೆದಿದೆ ಯಾರೂ ಕಲ್ಪನೆ ಮಾಡಿಕೊಳ್ಳೋದಕ್ಕೂ ಸಾಧ್ಯವಿಲ್ಲ ಅಂತಹ ವಿಸ್ಮಯ ನಡೆದಿದೆ ಏರ್ ಇಂಡಿಯಾ ವಿಮಾನ ದುರಂತದಲ್ಲಿ ಒಬ್ಬನೇ ಒಬ್ಬ ಬದುಕುಳಿದಿದ್ದಾನೆ ಜವರಾಯನ ಅಟ್ಟಹಾಸ ಕಣ್ಮುಂದೇನೆ ಇದ್ರೂ ಸಾವನ್ನ ಗೆದ್ದು ಬಂದಿದ್ದು ಈತನೇ ನೋಡಿ ಹೆಸರು ವಿಶ್ವಾಸ್ ಕುಮಾರ್ ರಮೇಶ್ ಅಂತ ಬ್ರಿಟನ್ ಪ್ರಜೆ ಈತನನ್ನ ನೋಡಿ ಜಗತ್ತೇ ಅಚ್ಚರಿಗೊಂಡಿದೆ ವಿಮಾನ ಹಾಸ್ಟೆಲ್ ಬಿಲ್ಡಿಂಗ್ಗೆ ಅಪ್ಪಳಿಸ್ತಿರೋದನ್ನ ಕಣ್ಣಾರೆ ಪೈಲಟ್ ಪೈಲಟ್ಗಳಿಗೆ ಬದುಕುವ ಅವಕಾಶ ಇರಲಿಲ್ಲ ಫ್ಲೈಟ್ನಿಂದ ಹಾರುವ ಪ್ರಯತ್ನ ಮಾಡಲಿಲ್ಲ ಯಾರಿಗೂ ಸಿಗದ ಪುನರ್ಜನ್ಮದ ಅವಕಾಶ ವಿಶ್ವಾಸ್ ಕುಮಾರ್ ರಮೇಶ್ಗೆ ಸಿಕ್ಕಿದೆ ನಲವತ್ತು ವರ್ಷದ ಈತ ತಾನು ಬದುಕಿರೋದಕ್ಕೆ ತಾನೇ ಶವ ಸುತ್ತಲೂ ಶವಗಳು ಫ್ಲೈಟ್ನಿಂದ ಹೊರಗೆ ಬಂದಿದ್ದು ಹೇಗೆ ವಿಶ್ವಾಸ ಸಾವನ್ನೇ ಗೆದ್ದಿದ್ದು ಹೇಗೆ ವಿಮಾನ ಪತನ ಆಗಿದ್ದು ಹೇಗೆ विश्वास कुमार रमेश 20 वर्षದಿಂದ ಲಂಡನ್ ನಲ್ಲಿ ವಾಸವಾಗಿದ್ದಾನೆ ತಮ್ಮ ಕುಟುಂಬಸ್ಥರನ್ನ ನೋಡೋದಕ್ಕೆ ಅಂತ ಭಾರತಕ್ಕೆ ಬಂದಿದ್ದ ಸಹೋದರ ಅಜಯ್ కుమార్ ಜೊತೆ ಮತ್ತೆ ಲಂಡನ್ ಗೆ ಹೊರಟಾಗ ಅಪಘಾತ ಸಂಭವಿಸಿದೆ ವಿಶ್ವಾಸ್ ಕುಮಾರ್ ಬದುಕಿದ್ದೇ ಒಂದು ರೋಚಕ ಕಥೆ وہ میرے نظروں کے سب سامنے ہوا تھا میرے خود کو میرے خود کو بھی بیلیو نہیں ہوتا کہ میں کیسے اس میں سے زندہ باہر نکلا क्योंकि थोड़ा टाइम के लेकर तो मेरे को लगा था कि मैं भी मरने वाला हूँ लेकिन जब मेरी आँख खुल मैं देखा ना तो मुझे लगा मैं ज़िंदा हूँ तो मैंने ट्राई किया जब मेरी सीट से वो मेरे बेल्ट निकाला मैंने वो ट्राई किया वो जहाँ से निकल सकते वहाँ से तो मैं निकल गया वहाँ से मेरे नज़रों के सामने एयर होस्टल और दूसरे आंटे अंकल सभी उसमें मेस हो गए थे सभी टेक ऑफ के बाद एक मिनट के अंदर ही जब टेक ऑफ हुआ ना तो सडनली तो पाँच दस सेकेंड कैसे लगा जैसे स्टक हो गया वो बाद में से मेरे को लगा कि कुछ हुआ था। बाद में प्लेन में लाइट ऑन हो गई ग्रीन और व्हाइट बाद में वो पता नहीं वो प्लेन टेकऑफ ज्यादा करने के लिए वो रेस्ट तो बोलते हैं क्या रेस्ट दिया होगा ऐसा कुछ और सीधा स्पीड में ही घुस गया ಬ್ರಿಟನ್ ಪ್ರಜೆಯಾಗಿದ್ದ ವಿಶ್ವಾಸ್ ಕುಮಾರ್ ರಮೇಶ್ ಎಕನಾಮಿ ಕ್ಲಾಸ್ನಲ್ಲಿ ಟಿಕೆಟ್ ಬುಕ್ ಮಾಡಿದ್ದ ಆರು ಸೀಟುಗಳ ಪೈಕಿ ಲೆವೆನ್ ಎ ಸೀಟು ಸಿಕ್ಕಿತ್ತು ವಿಶ್ವಾಸ್ ಕೂತಿದ್ದ ಸೀಟು ತುರ್ತು ನಿರ್ಗಮನ ದ್ವಾರ ಹಾಗೂ ವಿಮಾನದ ಗ್ಯಾಲರಿ ಪ್ರದೇಶದ ಪಕ್ಕದಲ್ಲೇ ಇತ್ತು ಹೀಗಾಗಿ ತುರ್ತು ನಿರ್ಗಮನ ದ್ವಾರದಿಂದ ಜಿಗಿದು ಬದುಕುಳಿದಿದ್ದಾನೆ ನಿಜಕ್ಕೂ ತಾನು ಹೇಗೆ ಬದುಕಿದೆ ಅಂತ ವಿಶ್ವಾಸ್ ಕುಮಾರ್ಗೂ ಗೊತ್ತಿಲ್ಲ ಎಮರ್ಜೆನ್ಸಿ ಡೋರ್ನಿಂದ ಹೊರಗೆ ಬಂದ ಮೇಲೆ ಸುತ್ತಲೂ ಶವಗಳನ್ನೇ ಕಂಡು ಬೆಚ್ಚಿ ಬಿದ್ದಿದ್ದಾನೆ

वहाँ थोड़ा पेस भी था प्लेन के जब बाहर तो जब जैसे मेरा डोर टूटा ना सब तो मेरे तो मैंने देखा ना जब सब तो थोड़ा इधर पेस है तो मैं ट्राई कर सकता हूँ निकलने के लिए तो मैंने ट्राई किया निकलने के लिए तो फिर मैं निकल गया उधर क्योंकि अपोजिट साइड पर था ना वो बिल्डिंग का वो था ना दीवार तो उधर से कोई शायद नहीं निकल सका होगा क्योंकि उधर पूरा उधर ही क्रैश हुआ था और मैं जो जहाँ था वहाँ थोड़ा पेस था फिर भी मेरे पता नहीं मैं कैसे बसा हूँ क्योंकि मेरे नज़र के सामने ही सब ಅಹಮದಾಬಾದ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು ಮುಖಕ್ಕೆ ಹಾಗೂ ದೇಹಕ್ಕೆ ಸಣ್ಣ ಪುಟ್ಟ ಗಾಯಗಳಾಗಿದ್ವು ಬಿಟ್ರೆ ಮತ್ತೇನೂ ಆಗಿರಲಿಲ್ಲ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ವಿಶ್ವಾಸ್ ಕುಮಾರ್ನ ಪ್ರಧಾನಿ ನರೇಂದ್ರ ಮೋದಿ ಭೇಟಿ ಮಾಡಿ ಆರೋಗ್ಯ ವಿಚಾರಣೆ ಮಾಡಿದ್ದಾರೆ ವಿಮಾನದಲ್ಲಿದ್ದ ಪ್ರಯಾಣಿಕನೊಬ್ಬ ಬದುಕಿದ ಕತೆ ಇದಾದ್ರೆ ಲಂಡನ್ನಲ್ಲಿರುವ ಪತ್ನಿಯನ್ನ ಸೇರುವ ತವಕದಲ್ಲಿದ್ದ ಆಕೆಯನ್ನ ಕಾಪಾಡಿದ್ದು ಟ್ರಾಫಿಕ್ ಜಾಮ್ ಇನ್ನು ಸಾವು ಗೆದ್ದ ಮೆಡಿಕಲ್ ವಿದ್ಯಾರ್ಥಿಗಳೇ ಪುಣ್ಯಾತ್ಮರು ಮೃತ್ಯುಂಜಯ ಎರಡು ವರ್ಷಗಳ ನಂತರ ಭಾರತಕ್ಕೆ ಬಂದಿದ್ಲು ಮತ್ತೆ ಲಂಡನ್ನಲ್ಲಿರುವ ಪತಿಯನ್ನ ಸೇರುವ ತವಕದಲ್ಲಿದ್ಲು ಅಹಮದಾಬಾದ್ನಿಂದ ಲಂಡನ್ಗೆ ಹೊರಟಿದ್ದ ಏರ್ ಇಂಡಿಯಾ ಫ್ಲೈಟ್ಗೆ ಟಿಕೆಟ್ ಅನ್ನ ಬುಕ್ ಮಾಡಿದ್ರು ಏರ್ಪೋರ್ಟ್ಗೂ ಕೂಡ ಓಡೋಡಿ ಬಂದಿದ್ರು ಟ್ರಾಫಿಕ್ ಜಾಮ್ ಆಗಿರೋದ್ರಿಂದ ಜಸ್ಟ್ ಹತ್ತೇ ಹತ್ತು ನಿಮಿಷ ಲೇಟ್ ಆಗಿತ್ತು ಅದೇ ಭೂಮಿಯ ಜೀವವನ್ನ ಉಳಿಸಿದೆ ವಿಮಾನ ಬಂದು ಅಪ್ಪಳಿಸಿದಂಥ ಮೆಡಿಕಲ್ ಕಾಲೇಜ್ ಹಾಸ್ಟೆಲ್ನಲ್ಲಿದ್ದ ಇಪ್ಪತ್ನಾಲ್ಕು ವೈದ್ಯಕೀಯ ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ರೆ ಉಳಿದವರೇ ಪುಣ್ಯಾತ್ಮರು ವ್ಯಕ್ತಿಯನ್ನ ಸೇರುವ ತವಕ ಜೀವ ಉಳಿಸಿತು ಟ್ರಾಫಿಕ್ ಹತ್ತು ನಿಮಿಷ ತಡವಾಯ್ತು ಕಾಪಾಡಿದ ಭೂಮಿ ದೇವರು ವಿಮಾನದಲ್ಲಿದ್ದ ಪ್ರಯಾಣಿಕರಲ್ಲಿ ಬದುಕುಳಿದ ಏಕೈಕ ವ್ಯಕ್ತಿ ಅಂದ್ರೆ ವಿಶ್ವಾಸ್ ಕುಮಾರ್ ರಮೇಶ್ ಈತ ನಿಜಕ್ಕೂ ಮೃತ್ಯುಂಜಯ ಬಿಡಿ ಆದ್ರೆ ವಿಮಾನದಲ್ಲಿ ಸಾವಿಗೀಡಾಗಬೇಕಾಗಿದ್ದ ಮಹಿಳೆ ಕೂಡ ಬದುಕುಳಿದಿದ್ದಾಳೆ ಜಸ್ಟ್ ಹತ್ತು ನಿಮಿಷದ ಅವಧಿ ಆಕೆಗೆ ಮತ್ತಷ್ಟು ಆಯಸ್ಸು ನೀಡಿದೆ ಈಕೆ ಹೆಸರು ಭೂಮಿ ಚೌಹಾಣ್ ಲಂಡನ್ನಲ್ಲಿದ್ದ ಈಕೆ ಎರಡು ವರ್ಷಗಳ ನಂತರ ಭಾರತಕ್ಕೆ ಬಂದಿದ್ರು ಮತ್ತೆ ಲಂಡನ್ನಲ್ಲಿರುವ ಪತಿಯನ್ನ ಸೇರಬೇಕೆಂಬ ತವಕದಲ್ಲಿದ್ರು ಅದಕ್ಕಾಗಿ ಗುಜರಾತ್ನ ಅಹಮದಾಬಾದ್ನಿಂದ ಹೊರಟಿದ್ದ ಏರ್ ಇಂಡಿಯಾ ವಿಮಾನದ ಟಿಕೆಟ್ ಬುಕ್ ಮಾಡಿದ್ರು ಏರ್ಪೋರ್ಟ್ಗೆ ಕ್ಯಾಬ್ ಬುಕ್ ಮಾಡಿಕೊಂಡು ಬರ್ತಿದ್ರು ಆದ್ರೆ ಫ್ಲೈಟ್ ಹತ್ತೋಕೆ ಟ್ರಾಫಿಕ್ ಬಿಡಲಿಲ್ಲ ಸಿಕ್ಕಾಪಟ್ಟೆ ಟ್ರಾಫಿಕ್ ಇದ್ದಿದ್ರಿಂದ ಭೂಮಿ ಚವಾಣ್ಗೆ ಸರಿಯಾದ ಟೈಮ್ಗೆ ಏರ್ಪೋರ್ಟ್ಗೆ ಬರೋಕೆ ಸಾಧ್ಯವಾಗಿಲ್ಲ ತಾವು ಹತ್ತಬೇಕಿದ್ದ ಲಂಡನ್ ವಿಮಾನ ತಪ್ಪಿ ಹೋಗುತ್ತೇನೋ ಅಂತ ಆತಂಕದಲ್ಲೇ ಓಡೋಡಿ ಬಂದ್ರು ಆದರೂ ಆಗಿದ್ದೇ ಬೇರೆ ಒಂದು ಮೂವತ್ತಕ್ಕೆ ಏರ್ ಇಂಡಿಯಾ ಫ್ಲೈಟ್ ಟೇಕ್ ಆಫ್ ಆಗಲಿತ್ತು ಒಂದು ಗಂಟೆ ಇಪ್ಪತ್ತೈದು ನಿಮಿಷ ಆದರೂ ಭೂಮಿ ಟ್ರಾಫಿಕ್ ಟ್ರಾಫಿಕ್ನಲ್ಲಿ ಸಿಕ್ಕಾಕೊಂಡಿದ್ರು ಟ್ರಾಫಿಕ್ ಗೆ ಹಿಡಿ ಶಾಪ ಹಾಕುತ್ತಾ ದೇವರನ್ನ ಬೇಡಿಕೊಂಡು ಬರ್ತಾ ಇದ್ರು ದೇವ್ರೇ ಫ್ಲೈಟ್ ಮಿಸ್ ಆಗದೆ ಇರೋ ರೀತಿ ಮಾಡಪ್ಪ ಅಂತ ಬೇಡಿಕೊಳ್ಳುತ್ತಿದ್ರು ಕೊನೆಗೂ ಏರ್ಪೋರ್ಟ್ ತಲುಪಿದಾಗ ಹತ್ತು ನಿಮಿಷ ತಡವಾಗಿತ್ತು ಲಂಡನ್ಗೆ ಹೊರಟಿದ್ದ ಏರ್ ಇಂಡಿಯಾ ವಿಮಾನ ರನ್ವೇ ಇಪ್ಪತ್ತ್ ಮೂರರಿಂದ ಟೇಕ್ ಆಫ್ ಆಗಿತ್ತು

ಅನೆ ತೋ ತೋ ನಾ ಭೂಮಿ ಚೌಹಾಣ್ಗೆ ಬೇಜಾರಾಗಿತ್ತು ಕೆಲ ನಿಮಿಷಗಳಲ್ಲಿ ಏರ್ ಇಂಡಿಯಾ ನೀಡಿತ್ತು ಭೂಮಿ ಚೌಹಾಣ್ ಹತ್ತಬೇಕಿದ್ದ ಇದೇ ವಿಮಾನ ಅದರಲ್ಲಿ ಈ ವಿಚಾರ ಗೊತ್ತಾದಾಗ ಭೂಮಿ ಚೌಹಾಣ್ಗೆ ನಿಜಕ್ಕೂ ಬರ ಸಿಡಿಲು ಬಡಿದಂತಾಗಿತ್ತು ಜಸ್ಟ್ ಹತ್ತು ನಿಮಿಷ ಬೇಗ ಬಂದಿದ್ರೆ ತಾನು ಕೂಡ ವಿಮಾನ ಹತ್ತುತ್ತಿದ್ದೆ ಅಲ್ಲಿಗೆ ನನ್ನ ಆಯಸ್ಸು ಮುಗಿತಾ ಇತ್ತು ಅಂತ ನೆನೆಸಿಕೊಂಡು ಬಿಕ್ಕಿ ಬಿಕ್ಕಿ ಹತ್ತಿದ್ದಾರೆ ಯಾವ ಟ್ರಾಫಿಕ್ನಿಂದ ಲೇಟ್ ಆಗಿದ್ದಕ್ಕೆ ಬೇಸರವಾಗಿದ್ರು ಅದೇ ಟ್ರಾಫಿಕ್ನಿಂದಲೇ ಭೂಮಿ ಪೂಜಿಸುವ ಗಣಪತಿ ದೇವರು ಜೀವದಾನ ನೀಡಿದ್ದಾನೆ મુખ્ય કારણ એ જ હતું કે અમારે જે દસ મિનિટ લેટ પડી એનું રીઝન એ હતું કે થોડું ત્યાં અમદાવાદનો ટ્રાફિક નડ્યો અમારે જ્યાં ટર્ન લેવાનો હતો ત્યાં ટ્રાફિક હતો તો અમે થોડા આગળ જઈને ટર્ન લીધો ને એવી રીતે અમે થોડા સિટી એરિયામાં એન્ટર થઈ ગયા અને ત્યાં ને ત્યાં અમારે થોડી પંદરથી વીસ મિનિટ બગડી ગઈ મેડિકલ કોલેજ ગયા ದುರಂತದಲ್ಲಿ ಬದುಕುಳಿದ ವಿದ್ಯಾರ್ಥಿಗಳೇ ಪುಣ್ಯವಂತರು ಭಾರತದಲ್ಲಿ ಹಲವು ವಿಮಾನ ದುರಂತಗಳು ಸಂಭವಿಸಿವೆ ಆದರೆ ವಿಮಾನವೊಂದು ಕಟ್ಟಡದ ಮೇಲೆ ಅಪ್ಪಳಿಸಿದ್ದು ಇದೇ ಮೊದಲು ಅಪಘಾತಕ್ಕೆ ತುತ್ತಾದ ಏರ್ ಇಂಡಿಯಾ ವಿಮಾನ ಸೀದಾ ಅಪ್ಪಳಿಸಿದ್ದು ಏರ್ಪೋರ್ಟ್ನಿಂದ ಕೇವಲ ಐದು ಕಿಲೋಮೀಟರ್ ದೂರದಲ್ಲಿ ಅದು ಮೇಘಾನಿ ನಗರದ ಬಿಜೆ ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ ಮೇಲೆ ವಿಮಾನ ಬಂದು ಅಪ್ಪಳಿಸಿದ ತೀವ್ರತೆಗೆ ಲ್ಯಾಂಡಿಂಗ್ ಗಿಯರ್ ಕಟ್ಟಡವನ್ನ ಸೀಳಿಕೊಂಡು ಹೊಳ ವಿಮಾನದ ಅಪಘಾತ ಹಾಗೂ ಪತನದ ಬಳಿಕ ಎದ್ದ ಬೆಂಕಿಯ ಕೆನ್ನಾಲಿಗೆಗೆ ಬರೋಬ್ಬರಿ ಇಪ್ಪತ್ನಾಲ್ಕು ವೈದ್ಯಕೀಯ ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ ಮೃತರ ಕುಟುಂಬಸ್ಥರು ಕಣ್ಣೀರಿಡ್ತಾ ಇದ್ದಾರೆ ಕಾಟ್ಲಿಕ್ಕೆ ಬೇಟರಿ ಹೋಗೈನೆ

स्मोक वॉज देर फोर साइड स्मोक वॉज सराउंडेड एंड आई कैम रनिंग टर्स्ट फ्लोर एंड देर स्टिल्लोर टू हेर आउट साइड एंड वी कैम रन अरे वो प्लेन क्या इधर से आया तो वो मालूम हुआ की हमको ऐसा की लाइट आई तो लाइट बॉम्ब फैलासते हुआ ऐसा और तो फिर से हुआ न जब बोला तो ये तो प्लेन पड़ा ಸಮಯ ಒಂದು ಮೂವತ್ತಾಗಿತ್ತು ಈ ವೇಳೆ ವೈದ್ಯಕೀಯ ವಿದ್ಯಾರ್ಥಿಗಳ ಪೈಕಿ ಒಂದಿಷ್ಟು ಜನ ಹಾಸ್ಟೆಲ್ನಲ್ಲಿದ್ರು ಇನ್ನೂ ಕೆಲವರು ಮೆಸ್ನಲ್ಲಿ ಊಟಕ್ಕೆ ಬಂದಿದ್ರು ಹಾರಾಟ ಆರಂಭಿಸಿದ ಕೆಲವೇ ಕ್ಷಣಗಳಲ್ಲಿ ಏರ್ ಇಂಡಿಯಾ ಫ್ಲೈಟ್ ಬಂದು ಗೊತ್ತಿದೆ ಅದರ ರಭಸಕ್ಕೆ ಹಾಸ್ಟೆಲ್ ಕಟ್ಟಡ ಛಿದ್ರ ಛಿದ್ರವಾಗಿದೆ ಸ್ಫೋಟದಂತ ಸದ್ದು ಕೇಳುತ್ತಲೇ ಕೆಲವರು ಅಲ್ಲಿಂದ ಎದ್ದು ಓಡಿ ಹೋಗಿದ್ದಾರೆ ಸಾವಿದ ಸ್ಥಳದಲ್ಲೇ ಹಲವು ವೈದ್ಯಕೀಯ ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ ಮೆಸ್ ಟೇಬಲ್ಗಳಲ್ಲಿ ಮೇಲಿನ ಊಟದ ತಟ್ಟೆಯಲ್ಲಿ ಊಟ ಹಾಗೆ ಉಳಿದಿದ್ದು ಘಟನೆಯ ಭೀಕರತೆ ಸಾಕ್ಷಿಯಾಗಿತ್ತು ನಾಲ್ಕು ಮಹಡಿ ಹೊಂದಿದೆ ಎಲ್ಲಾ ಸಮಯದಲ್ಲಿ ಸುಮಾರು ನೂರರಿಂದ ಇನ್ನೂರು ವಿದ್ಯಾರ್ಥಿಗಳು ಇರ್ತಾ ಇದ್ರು ವಿಮಾನದ ಅಪಘಾತದಿಂದ ಬಿಲ್ಡಿಂಗ್ಗೆ ಬೆಂಕಿ ಹೊತ್ತಿಕೊಂಡು ಜೀವ ಉಳಿಸಿಕೊಳ್ಳುವ ತವಕದಲ್ಲಿ ಕೆಲ ವಿದ್ಯಾರ್ಥಿಗಳು ಕಟ್ಟಡದಿಂದ ಜಿಗಿದಿದ್ದಾರೆ ಮೂವತ್ತರಿಂದ ನಲವತ್ತು ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಗಂಭೀರ ಗಾಯಗಳಾಗಿವೆ ಗಾಯಗೊಂಡಿದ್ದ ವಿದ್ಯಾರ್ಥಿಗೂ ಅಹಮದಾಬಾದ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಅದೇ ಹಾಸ್ಪಿಟಲ್ಗೆ ಭೇಟಿ ನೀಡಿದ ಪ್ರಧಾನಿ ಮೋದಿ ವೈದ್ಯಕೀಯ ವಿದ್ಯಾರ್ಥಿಗಳ ಆರೋಗ್ಯ ವಿಚಾರಿಸಿದ್ದಾರೆ ವಿಮಾನ ಮೇಲೇರೋಕೂ ಮುಂಚೆ ಸಾವು ಬೆನ್ನತ್ತಿತ್ತು ಆದರೆ ತಮಗೆ ಅರಿವೇ ಇಲ್ಲ ನಮ್ಮ ಸಾವು ಬೆನ್ನ ಹಿಂದೆ ಇದೆ ಅಂತ ಅರಿಯೋಕ್ಕೂ ಸಾಧ್ಯವಿಲ್ಲ ಊಟದ ಸಮಯವಾಗಿದ್ದರಿಂದ ಸ್ನೇಹಿತರೆಲ್ಲ ಕೂತ್ಕೊಂಡು ಹರಟೆ ಮಾತಾಡಿಕೊಂಡು ಊಟ ಮಾಡ್ತಾ ಇದ್ರು ಅರ್ಧ ಊಟ ಮುಗಿಸಿದ್ರು ಅಷ್ಟೇ ಆಗಲೇ ಜವರಾಯ ಕಣ್ಣು ಬಿದ್ದಿತ್ತು ಡಾಕ್ಟರ್ ಆಗಬೇಕು ಬಡವರಿಗೆ ಉಚಿತ ಚಿಕಿತ್ಸೆ ನೀಡಬೇಕು ತಮ್ಮ ಕುಟುಂಬಗಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಕನಸು ಕಂಡಿದ್ದ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳು ಜೀವ ಕಳ್ಕೊಂಡಿದ್ದಾರೆ ಗಾಯಗಳಾಗಿದ್ರೂ ಜೀವ ಉಳಿಸಿಕೊಂಡವರೇ ಪುಣ್ಯವಂತರಾಗಿದ್ದಾರೆ ಏರ್ ಇಂಡಿಯಾ ವಿಮಾನ ಪತನಗೊಂಡು ಇನ್ನೂರ ನಲವತ್ತೊಂದು ಮಂದಿ ಸತ್ತಿದ್ದಾರೆ ಇನ್ನೂರ ನಲವತ್ತೊಂದು ಮಂದಿಯು ಸುತ್ತು ಬೂದಿಯಾಗಿದ್ದಾರೆ ವಿಮಾನವು ಬೆಂಕಿಯಲ್ಲಿ ಬೆಂದು ಹೋಗಿದೆ ಏನೇನು ಸಿಗದಂತಾಗಿದೆ ಭಗವದ್ಗೀತೆ ಪುಸ್ತಕ ಮಾತ್ರ ಏನೂ ಆಗಿಲ್ಲ ಅನ್ನೋದೇ ಹಾಗೆ ಯಾವಾಗ ಹೇಗೆ ಎಲ್ಲಿ ಕಣ್ಮುಂದೆ ಬರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ ಅದು ಗೊತ್ತಾಗೋದೂ ಇಲ್ಲ ಹುಟ್ಟಿದ ಮನುಷ್ಯನಿಗೆ ಸಾವು ಕಟ್ಟಿಟ್ಟ ಬುತ್ತಿ ನಿಜ ಆದ್ರೆ ಈ ರೀತಿ ವಿಮಾನ ದುರಂತದಲ್ಲಿ ಇನ್ನೂರ ಅರವತ್ತೈದು ಮಂದಿ ಸಾವನ್ನಪ್ಪಿದ್ದು ನಿಜಕ್ಕೂ ದುರ್ದೈವ ಅವರ ಕುಟುಂಬದವರಿಗಷ್ಟೇ ಅಲ್ಲ ನಮಗೂ ಕೂಡ ಅರಗಿಸಿಕೊಳ್ಳಲಾಗದ ನೋವಿನ ಸಂಗತಿಯದು ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ